ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ vanithasharath. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಫ್ರೆಂಡ್ಸ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅಜಿತ್, ಭೂಮಿ ಹಾಗೆ ಶ್ರವಣ್ ಮತ್ತು ಅಶ್ವಿನಿ ಇಬ್ಬರು ಸಹ ಇಲ್ಲಿ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಐಸ್ ಕ್ರೀಮ್ ತಿಂದಾದಮೇಲೆ ಇಲ್ಲಿ ಶ್ರವಣ್ ದುಡ್ಡು ಕೊಡೋಕ್ಕೆ ಅಂತ ಐಸ್ ಕ್ರೀಮ್ ಅಂಗಡಿಗೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನೂ ಸಹ ತಿಂದಾದಮೇಲೆ ಅದನ್ನು ವೇಸ್ಟನ್ನು ಹಾಕೋಣ ಅಂತ ಹೋಗ್ತಾ ಇರಬೇಕಾದ್ರೆ ಹಾಗೆ ಕೈ ತೊಳ್ಕೊಂಡು ಬರಬೇಕಾದ್ರೆ ಮಳೆ ಗುಡುಗು ಶಬ್ದ ಆಗಿಬಿಡುತ್ತೆ. ಸಡನ್ನಾಗಿ ಮಳೆನೇ ಬಂದುಬಿಡುತ್ತೆ. ಆವಾಗ ತನ್ನ ಮಗಳು ಅಂತ ಅಂದ್ಕೊಂಡು ಭೂಮಿ ಕೈನ ಹಿಡ್ಕೊಂಡು ಕಾರೊಳಗಡೆ ಕೂರ್ಸೋಕ್ಕೆ ಎಳ್ಕೊಂಡು ಓಡಿ ಬರ್ತಾ ಇರ್ತಾನೆ. ಈ ಕಡೆ ಭೂಮಿಗೆ ತನ್ನ ಅಪ್ಪ ಅನ್ನೋ ಫೀಲು ತುಂಬಾ ಆಗ್ತಾ ಕಣ್ಣೀರು ಹಾಕ್ಕೊಂಡು ಅವನ ಹಿಂದೆ ಓಡ್ತಾ ಇರ್ತಾಳೆ. ಆಗ ಮಿಸ್ಸಾಗಿ ಸಡನ್ನಾಗಿ ನೋಡಿದರೆ ಅದು ಭೂಮಿ ಆಗಿರುತ್ತೆ. ಆವಾಗ ಶ್ರವಣ್ ಸಾರಿ ಅಂತ ಅಂದ್ಬಿಟ್ಟು ಅಶ್ವಿನಿನ ಕರ್ಕೊಬರಕ್ಕೆ ಹೋಗ್ತಾನೆ. ಅವಳಿಗೆ ಆಲ್ರೆಡಿ ತುಂಬ ಕೋಪ ಬಂದಿರುತ್ತೆ. ಆವಾಗ ಸಾರಿ ಮಗಳೇ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿನೂ ಸಹ ಕರ್ಕೊಬಂದ್ಬಿಟ್ಟು ಕಾರಲ್ಲಿ ಕೂರಿಸಿ ಮತ್ತೆ ಭೂಮಿಗೆ ಸಾರಿ ಹೇಳಿ ಅವನ ಪಾಡಿಗೆ ಅವನು ಕಾರಲ್ಲಿ ಮನೆಗೆ ಬಂದುಬಿಡ್ತಾನೆ. ಇನ್ನೊಂದು ಕಡೆ ಭೂಮಿ ತುಂಬ ಬೇಜಾರಾಗಿ ನಿಂತಿರ್ತಾಳೆ. ಆವಾಗ ಅಜಿತ್ ಬಂದ್ಬಿಟ್ಟು ಸಮಾಧಾನ ಮಾಡ್ಕೊ ಅಂತ ಕರ್ಕೊಬರ್ತಾನೆ. ಇನ್ನೊಂದು ಕಡೆ ಮನೆಯಲ್ಲಿ ಸಂಗೀತ ಮತ್ತು ರಾಮಣ್ಣ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸಂಗೀತ ಟೆನ್ಷನ್ ಮಾಡಿಕೊಂಡು ಎಲ್ಲ ಕಡೆ ಓಡಾಡ್ತಾ ಇರ್ತಾಳೆ. ಈ ಅಜಿತ್, ಭೂಮಿ ಮತ್ತು ಹಾಗೆ ಶ್ರವಣ್, ಮನಸ್ವಿನಿ ತುಂಬ ಮಳೆ ಬರ್ತಿದೆ, ಎಲ್ಲಿ ಸಿಗಾಕೊಂಡ್ರೋ ಕಾಣೆ, ನನ್ನ ಮಾತೇ ಕೇಳಲ್ಲ, ಬೇಗ ಬನ್ನಿ ಅಂತ ಅಂದರೆ ಬರೋದೇ ಇಲ್ಲ ಅಂತ ಟೆನ್ಷನ್ ಮಾಡಿಕೊಂಡು ಇಲ್ಲಿ ಭೂಮಿಗೆ ಕಾಲ್ ಮಾಡ್ತಾ ಇರ್ತಾರೆ. ಕಾಲ್ ಮಾಡಿದಾಗ ಭೂಮಿ ಹೇಳಿ ಅತ್ತೆ ಅಂತ ಅಂದಾಗ, ಅಲ್ಲ ಎಲ್ಲಿದ್ದೀರಮ್ಮ, ಮಳೆ ಬರ್ತಿದೆ ಅಂತ ಕೇಳ್ತಾ ಇರಬೇಕಾದ್ರೆ, ಅತ್ತೆ ನೀವು ಹೆದರ್ಕೋಬೇಡಿ ಆಯಿತಾ, ಮಳೆ ಬರ್ತಿದೆ, ಸ್ವಲ್ಪ ಹೊತ್ತಾದಮೇಲೆ ನಾವು ಬರ್ತೀವಿ ಅಂದಾಗ, ನನ್ನ ಮಗನಿಗೆ ಹೇಳು ಆಯಿತಾ, ನಾನು ಎಷ್ಟು ಹೇಳಿದ್ದೀನಿ ಹೊರಗಡೆ ಹೋಗ್ಬೇಕಾದ್ರೆ ಬ್ಯಾಚುಲರ್ ಥರ ಬುಲೆಟ್ ತಗೊಂಡು ಹೋಗಬೇಡ, ನೀನು ಕಾರ್ ತೊಗೊಂಡು ಹೋಗು ಅಂತ ಎಷ್ಟು ಹೇಳಿದ್ರು ಸಹ ನನ್ನ ಮಾತು ಕೇಳಲ್ಲ, ಹೇಗಿದ್ರು ನಿನ್ನ ಕೈಗೆ ಫ್ರೀಯಾಗಿ ಸಿಕ್ಕಿದ್ದೀನಲ್ವ, ಕಿವಿ ಹಿಂಡಿ ಹೇಳು, ಇನ್ನೊಂದು ಸಲ ನಿಮ್ಮ ಜೊತೆ ಬರಬೇಕು ಅಂತ ಅಂದರೆ ನೆಕ್ಸ್ಟ್ ಟೈಮ್ ನೀವು ಕಾರ್ನೇ ತೊಗೊಬರ್ಬೇಕಂತ ಹೇಳಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ಅಮ್ಮ ನೀನು ನಿಜವಾಗ್ಲೂ ನನ್ನನ್ನು ಎತ್ತಿದೆಯೋ ಅಥವಾ ಭೂಮಿನೇ ಎತ್ತಿದೆಯಾ, ಯಾಕಮ್ಮ ಈ ಥರ ಹೇಳ್ತಿದೀಯಾ, ಸೊಸೆಗೆ ಮಗನ ವಿರುದ್ಧ ಪ್ಲ್ಯಾನ್ ಹೇಳ್ಕೊಡ್ತಾ ಇದೀಯಾ ಅಂತ ಹೇಳ್ತಿರ್ಬೇಕಾದ್ರೆ, ಇನ್ನೇನೋ ಹೇಳಿ ನಾನು ನಿನಗೆ, ನೀನು ಮಾಡೋದು ಸರಿನಾ ಅನ್ಬೇಕಾದ್ರೆ, ಹೋಗಮ್ಮ ಸುಮ್ಮನಿರಮ್ಮ ಅನ್ಬೇಕಾದ್ರೆ, ಸರಿ ಸರಿ ಆಯಿತು ಫೋನ್ ಇಡಮ್ಮ, ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಅಂದಾಗ ಸರಿ ಬೇಗ ಬನ್ನಿ ಅಂತ ಸಂಗೀತ ಹೇಳಿ ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಇಲ್ಲಿ ಭೂಮಿ ಹಾಗೆ ಅಜಿತ್ನ ನೋಡ್ತಾ ಇರಬೇಕಾದ್ರೆ, ಏಯ್ ಯಾಕೆ ನೀನು ನನ್ನನ್ನು ಹಾಗೆ ನೋಡ್ತಾ ಇದೀಯಾ ಅಂತ ಕೇಳಬೇಕಾದ್ರೆ, ಏನಿಲ್ಲ ಸಾಹೇಬ್ರೆ ಆಯಿತಾ, ಏನು ನಿನಗೆ ಕಾರ್ ಬೇಕಾ ಅಂದಾಗ, ಹಾಗೆಲ್ಲ ಏನು ಬೇಡ, ನೀವು ಸಿಮ್ಮದ ಥರ ಯಾವಾಗಲೂ ಬುಲೆಟಲ್ಲೇ ಬನ್ನಿ, ಹಾಗಿದ್ರೆ ಚೆಂದ ಆಯಿತಾ, ಹೇಗಿದ್ರೂ ನಮ್ಮದು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಆಲ್ರೆಡಿ 3 ಮಂತ್ ಕಂಪ್ಲೀಟ್ ಆಗಿದೆ, ಇನ್ನು 9 ಮಂತ್ಗೋಸ್ಕರ ನಿಮ್ಮ ಆ್ಯಟಿಟ್ಯೂಡು ಹ್ಯಾಬಿಟು ಎಲ್ಲನೂ ಸಹ ನೀವು ಚೇಂಜ್ ಮಾಡ್ಕೊಳ್ಳೋದು ನನಗೇನು ಇಷ್ಟ ಇಲ್ಲ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಆ ಮಾತನ್ನ ಕೇಳ್ಕೊಂಡು ಅಜಿತ್ತು ಸಹ ಸ್ಮೈಲ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ರಮಣ್ ಶ್ರವಣ್ಗೆ ಕಾಲ್ ಮಾಡ್ತಾ ಇರ್ತಾರೆ. ಕಾಲ್ ಕನೆಕ್ಟ್ ಆಗ್ತಿರ್ಲಿಲ್ಲ, ಇನ್ನೂ ಬಂದಿಲ್ವಲ್ಲ ಅಂತ ಮತ್ತೆ ಟೆನ್ಷನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಶ್ರವಣ್ ಮತ್ತು ಮನಸ್ವಿನಿ ಬಂದೇ ಬಿಡ್ತಾರೆ. ಆವಾಗ ಸಂಗೀತ, ಹಾಗೂ ಬಂದೇ ಬಿಟ್ರಲ್ಲ, ಏನಿದು ಮಳೆಲೇ ಇಷ್ಟು ನೆಂದಿದ್ದೀರಲ್ವ, ಶೀತ ಆಗಿಬಿಡುತ್ತೆ, ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ, ಶ್ರವಣ್ ನೀನು ಹೋಗು, ಮನಸ್ವಿನಿ ನೀನು ಹೋಗಮ್ಮ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡು ಕೂದಲೆಲ್ಲ ಒದ್ದೆ ಆಗಿದೆ ಆಯಿತಾ, ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಬ, ನಿನಗೆ ನಾನು ಸಾಂಬ್ರಾಣಿ ಹೊಗೆ ಕೊಡೋಕ್ಕೆ ರೆಡಿ ಮಾಡ್ತಾ ಇರ್ತೀನಿ ಕೂದಲಿಗೆ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ಅಂದ್ಬಿಟ್ಟು ಅವಳು ಹೋಗ್ತಾಳೆ. ಈ ಕಡೆ ಶ್ರವಣ್ ಹೋಗ್ಬೇಕಾದ್ರೆ, ಅಕ್ಕ ಭೂಮಿನೂ ಸಹ ತುಂಬ ನೆಂದ್ಬಿಟ್ಟಿದ್ದಾಳೆ ಆಯಿತಾ, ಅವಳಿಗೂ ಸ್ವಲ್ಪ ಸಾಂಬ್ರಾಣಿ ಹೊಗೆನ ಕೂದಲಿಗೆ ಕೊಡು ಅಂತ ಹೇಳ್ಬೇಕಾದ್ರೆ ಆ ಮಾತನ್ನ ಕೇಳಿ ಇಲ್ಲಿ ಸಂಗೀತ ತುಂಬ ಖುಷಿ ಪಟ್ಕೊಬಿಟ್ಟು ಸರಿ ಆಯಿತು ಕಣೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ.
ಅವಾಗ
ರಮಣ್ ಹೇಳ್ತಾ ಇರ್ತಾರೆ, ಓ ಹಾಗಾದ್ರೆ ಅಜಿತ್ ಭೂಮಿ ಇವ್ರು ಹೋಗಿರೋ ಕಡೆ ಹೋಗಿದ್ರಾ ಅಂತ ಅಂತ ಹೇಳ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಸಂಗೀತ ಹೇಳ್ಕೊತಾ ಇರ್ತಾಳೆ. ಮೇಲ್ನೋಟಕ್ಕೆ ಭೂಮಿ ಮೇಲೆ ಎಷ್ಟೇ ಕೋಪ ಇದ್ರೂ ಸಹ ಶ್ರವಣ್ಗೆ ಆದರೆ ಎಷ್ಟು ಪ್ರೀತಿ ಇದೆ ಅಲ್ವಾ, ಈ ಪ್ರೀತಿ ಯಾವಾಗಲೂ ಸಹ ಅವಳ ಮೇಲೆ ಹೀಗೆ ಇರಲಿ ದೇವ್ರೆ ಅಂತ ಹೇಳ್ಕೊಂಡು ಹಾಗೆ ಭಗವಂತನ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮಳೆ ನಿಲ್ಲುತ್ತೆ, ಹೋಗೋಕ್ಕೆ ಅಂತ ಬರ್ತಾ ಇರ್ತಾರೆ ಅಜಿತ್ ಭೂಮಿ ಬಂದು. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ನನಗೊಂದು ಅರ್ಥ ಆಗ್ತಿಲ್ಲ ಭೂಮಿ, ಏನು ಗೊತ್ತಾ, 20 ವರ್ಷದಿಂದ ಕಳೆದೋಗಿರೋ ಮಗಳು ಆಲ್ ಆಫ್ ಎ ಸಡನ್ನಾಗಿ ಬಂದು ನಾನೇ ನಿಮ್ಮ ಮಗಳು ಅಂತ ಹೇಳಿದ ತಕ್ಷಣ ಇವ್ರು ಒಪ್ಕೊಂಡಿದ್ದಾರಲ್ಲ, ಇವರು ಒಬ್ಬರು ಪೊಲೀಸ್ ಆಫೀಸರು ಜೊತೆಗೆ ಲಾಯರು, ಹಿಂದೆ ಮುಂದೆ ಎಲ್ಲ ಯೋಚನೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸು ಸಹ ನಮ್ಮ ಮಾವನಿಗೆ ಇಲ್ವಾ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಅಲ್ಲ ನಾನು ಫ್ರಾಡ್ ಫ್ರಾಡ್ ಅಂತ ಆ ಥರ ಕೂಗಾಡ್ತಾ ಇದ್ದೀನಿ, ಆದರೂ ಸಹ ನಮ್ಮ ಮಾವನಿಗೆ ಅದು ರಿಯಲೈಸೇ ಆಗ್ತಿಲ್ವಲ್ಲ, ಇಲ್ಲ ಒಂದಿನಲ್ಲ ಒಂದಿನ ಅವ್ರಿಗೆ ಖಂಡಿತ ಅರ್ಥ ಆಗುತ್ತೆ ಆಯಿತಾ, ಸಮಯ ಆದಷ್ಟು ಬೇಗ ಬರಲಿ ಭೂಮಿ ಅಂತ ಹೇಳ್ತಾ ಇರ್ತಾನೆ.
ಆ
ಅಶ್ವಿನಿ ನಮ್ಮ ಮಾವನ ಚೆನ್ನಾಗೇ ಮಸಾಜ್ ಮಾಡ್ತಾ ಇದ್ದಾಳೆ ಆಯಿತಾ, ಚೆನ್ನಾಗೇ ನಂಬಿಸಿ ಇದು ಮಾಡ್ತಾ ಇದ್ದಾಳೆ. ನೋಡು ಭೂಮಿ, ಬೇಜಾರು ಮಾಡ್ಕೋಬೇಡ ಆಯಿತಾ, ನಾವು ಹೊರಗಡೆ ಬಂದಿದ್ದು ಮನೆಯವ್ರಿಗೆ ಡೌಟ್ ಬರಬಾರ್ದು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ, ಆದರೆ ಇಲ್ಲಿ ಬಂದಮೇಲೆ ಏನೇನೋ ಆಗೋಯ್ತು ಆಯಿತಾ, ಅದನ್ನೆಲ್ಲ ಹೇಳಿ ನಾನು ನಿನಗೆ ಪುನಃ ಬೇಜಾರು ಮಾಡಲ್ಲ ಆಯಿತಾ, ಬೇಜಾರು ಮಾಡ್ಕೋಬೇಡ. ಆದರೆ ಒಂದು ಮಾತನ್ನು ನೆನಪಲ್ಲಿ ಇಟ್ಕೊ ಭೂಮಿ, ನಿಮ್ಮಮ್ಮನ ನಾನು ಹೊರಗಡೆ ತಂದರೆ ತರ್ತೀನಿ ಆಯಿತಾ, ನೀನು ಯಾವಾಗಲೂ ಸಹ ನಗ್ತಾ ಇರು, ನಿನ್ನ ಮುಖದಲ್ಲಿ ನಗು ಇದ್ದರೆ ಅಷ್ಟೇ ನೀನು ಚೆನ್ನಾಗಿ ಕಾಣೋದು ಅಂತ ಅಂದಾಗ ಇಲ್ಲಿ ಭೂಮಿ ನಗಾಡ್ತಾ ಇರ್ತಾಳೆ. ಆವಾಗ ಸರಿ ಬಾ ಹೋಗೋಣ ಅಂತ ಇಬ್ಬರು ಸಹ ಮನೆಗೆ ಬುಲೆಟ್ ಹತ್ಕೊಂಡು ಹೊರಡ್ತಾ ಇರ್ತಾರೆ. ಈ ಕಡೆ ಮನೆಗೆ ಬಂದಾಗ ತುಂಬ ಇಬ್ಬರು ಸಹ ನೆಂದಿರ್ತಾರೆ. ಸ್ನಾನ ಮಾಡ್ಕೊಂಡು ಬಂದಮೇಲೆ ಸಾಂಬ್ರಾಣಿ ಹೊಗೆನ ತಲೆಗೆ ಕೊಡ್ತಾ ಕೊಡ್ತಾ ಸಂಗೀತ ಬೈತಾ ಇರ್ತಾಳೆ. ಭೂಮಿಗೆ ತುಂಬ ಅಕ್ಷಿ ಅಕ್ಷಿ ಅಂತ ಶೀತ ಆಗಿರುತ್ತೆ, ಆವಾಗ ಬೈತಾ ಇರ್ತಾಳೆ, ನೀವಿಬ್ಬರು ಚಿಕ್ಕ ಮಕ್ಕಳೇನಾರು ಆಗಿದ್ದರೆ ಎರಡರಲ್ಲಿ ಒದೆ ಕೊಡ್ತಾ ಇದ್ದೆ ಆಯಿತಾ, ಎಷ್ಟು ಕೋಲ್ಡ್ ಮಾಡ್ಕೊಂಬಂದಿದ್ಯಾ ನೋಡು, ಎಷ್ಟು ಅಕ್ಷಿ ಅಂತ ಅಂತ ಇದೆಯಾ ನೋಡು ಅಂತ ಬೈತಾ ಇರಬೇಕಾದ್ರೆ ಅವನೆಲ್ಲಿ ಆಯಿತಾ, ಅವನಿಗೆ ಎರಡು ಬಿಟ್ಟು ಬಿಡ್ತೀನಿ ನಾನು ಅನ್ಬೇಕಾದ್ರೆ, ಅಮ್ಮ ನಾನೇನು ಮಾಡಲಿ ಅನ್ಬೇಕಾದ್ರೆ, ಅಲ್ಲ ಕಣೋ ಮಳೆ ನಿಂತ ಮೇಲೆ ಬರಬೇಕು ತಾನೇ ಅಂದಾಗ, ಅಮ್ಮ ಮಳೆ ನಿಂತ ಮೇಲೆ ಬಂದ್ವಿ, ಆದರೆ ಅದಕ್ಕೂ ಮುಂಚೆ ಸ್ವಲ್ಪ ನೆಂದಿದ್ವಿ ಅಷ್ಟೇ ಅಂದಾಗ, ಎಲ್ಲ ನಿನ್ನಿಂದಲೇ ಕಣೋ, ನಾನು ಎಷ್ಟು ಬಡ್ಕೋತಾ ಇದ್ದೆ ಕಾರ್ ತಗೊಂಡು ಹೋಗು ಅಂತ, ಆದರೂ ಓದಿಯಲ್ಲ ನೋಡು, ನಿನಗೆರಡು ಕೊಟ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೊ, ಅಲ್ಲ ಭೂಮಿ ಈ ಥರ ನೀನು ಶೀತ ಮಾಡ್ಕೊಂಡಿದ್ದೀಯಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಶ್ರವಣ್ ಭೂಮಿನ ನೋಡಿ ಹಾಗೆ ಒಳೊಳಗೆ ಖುಷಿ ಪಡ್ತಾ ಇರ್ತಾನೆ. ಅವ್ನು ಖುಷಿ ಪಡೋದನ್ನು ನೋಡಿ ಇಲ್ಲಿ ಅಜಿತ್ ನೋಡಿ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ಮಿಸ್ಸಾಗಿ ಅಜಿತ್ನ ಶ್ರವಣ್ ನೋಡಿಬಿಟ್ಟು ಹಾಗೆ ಅವನಿಗೆ ಒಂಥರ ಶೇಮ್ ಆಗಿಬಿಟ್ಟು ಹಾಗೆ ಫೋನಲ್ಲಿ ಮಾತಾಡ್ಕೊಂಡು ಹೊರಗಡೆ ಹೋಗ್ತಾನೆ. ಇನ್ನೊಂದು ಕಡೆ ಸಂಗೀತ ಸಾಂಬ್ರಾಣಿ ಹೊಗೆನ ಕೊಡ್ತಾ ಕೊಡ್ತಾ ಹೇಳ್ತಾ ಇರ್ತಾಳೆ, ನನಗೆ ಮುಂಚೆನೇ ಶ್ರವಣ್ ಹೇಳಿದ್ದೆ ಆಯಿತಾ, ನೀವಿಬ್ಬರು ಮಳೆಯಲ್ಲಿ ನೆಂದಿದ್ದೀರಾ ಅಂತ, ಅದಕ್ಕೋಸ್ಕರ ನಾನು ಸಾಂಬ್ರಾಣಿ ಹೊಗೆನ ರೆಡಿ ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ಈ ಕಡೆ ಭೂಮಿಗೂ ಸಹ ಖುಷಿ ಆಗ್ತಿರುತ್ತೆ, ಆ ಕಡೆ ಅಜಿತ್ ಸಹ ಆಶ್ಚರ್ಯದಿಂದ ತನ್ನ ಮಾವನ ನೆನಪಿಸ್ಕೊತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏನತ್ತೆ ನಾವು ಈ ಥರ ಮಳೇಲಿ ನೆಂದಿದ್ದೀವಿ, ಸಾಂಬ್ರಾಣಿ ಹೊಗೆ ಕೊಡಿ ಅಂತ ದೊಡ್ಡ ಸಾಹೇಬ್ರು ಹೇಳಿದ್ರ ಅನ್ಬೇಕಾದ್ರೆ, ನನಗೆ ಅವನೇ ಹೇಳಿದ್ದು ಈ ಥರ ಮಳೇಲಿ ನೆಂದು ಬರ್ತಾರೆ, ಸಾಂಬ್ರಾಣಿ ರೆಡಿ ಮಾಡ್ಕೋ ಅಕ್ಕ ಅಂತ ಅಂದಾಗ ಈ ಕಡೆ ಭೂಮಿಗೆ ದೊಡ್ಡ ಸಾಹೇಬ್ರು ನೆನೆಸ್ಕೊಂಡು ತುಂಬ ಖುಷಿ ಆಗ್ತಾ ಇರುತ್ತೆ ಒಳೊಳಗೇನೆ.
ಹೂ ಭೂಮಿ
ಆಗ ಭೂಮಿ ಹೇಳ್ತಾಳೆ, ಅಲ್ಲ ಅತ್ತೆ, ಒಂದ್ಸಲ ಹೂ ಥರ ಇರ್ತಾರೆ, ಇನ್ನೊಂದ್ಸಲ ಹುಲಿ ಥರ ಇರ್ತಾರೆ, ಅವ್ರದ್ದು ಯಾವ ಥರ ನಾನು ನಂಬಬೇಕು, ಅವ್ರು ಯಾವ ಥರ ಇರ್ತಾರೆ ಅನ್ನೋದು ನನಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾಳೆ, ನೋಡು ಭೂಮಿ ಆಯಿತಾ, ಮೊದಲೆಲ್ಲ ಅವ್ನ ಮಗಳು ಸಿಕ್ಕಿಲ್ಲ ಅಂತ ಒದ್ದಾಡಬೇಕಾದ್ರೆ ನಿನ್ನ ನೋಡಿ ನಿನ್ನಲ್ಲೇ ತನ್ನ ಮಗಳನ್ನ ಖುಷಿನ ಕಾಣ್ತಾ ಇದ್ದ. ಎಷ್ಟೋ ಸಲ ಅವನು ನನಗೂ ಸಹ ಹೇಳ್ತಾ ಇದ್ದ, ಆದರೆ ನೀನು ಅಜಿತ್ ಮದುವೆ ಆಗಿ ಬಂದಮೇಲೆ ಅವನಿಗೆ ಸ್ವಲ್ಪ ಕೋಪ ಇದೆ ಆಯಿತಾ, ಆದರೆ ಏನೇ ಇದ್ದರೂ ಸಹ ಒಂದು ಸಲ ಪ್ರೀತಿ ಮಮಕಾರ ಒಬ್ಬರ ಮೇಲೆ ಹುಟ್ಟಿದ್ರೆ ಅದು ಕಡಿಮೆ ಆಗಲ್ಲ ಭೂಮಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತು ಅಲ್ಲಿ ನಡೆದಿದ್ದ ಘಟನೆನ ನೆನೆಸ್ಕೋತಾ ಇರ್ತಾನೆ. ಅವನಿಗೆ ನನ್ನ ತಾಯಿ ಕೇಸಿಂದ ಹಿಂದೆ ಸರೀರಿ ಅಂತ ಹೇಳ್ತಾ ಇರಬೇಕಾದ್ರೆ ಅವನಿಗೆ ಕರುಳು ಯಾವ ಥರ ಅನ್ನಿಸ್ತಿತ್ತು, ಮುಖದ ಎಕ್ಸ್ಪ್ರೆಷನ್ ಎಲ್ಲ ನೆನೆಸ್ಕೊಂಡು ಈ ಕಡೆ ಅಜಿತ್ ಸಹ ಬೇಜಾರು ಮಾಡ್ಕೋತಿದ್ದ. ಹಾಗೆ ಸಂಗೀತನೂ ಸಹ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಹೌದು ಅಲ್ವಾ ಸಾಹೇಬರು ತುಂಬ ಒಳ್ಳೆಯವರು ಅಂತ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ತನ್ನ ಹೆಂಡತಿ ಶಾರದಾ ಫೋಟೋ ಹತ್ರ ಬಂದು ನೋಡಿಕೊಂಡು ಯೋಚನೆ ಮಾಡಿ ಹೇಳ್ತಾ ಇರ್ತಾನೆ, ಅಲ್ಲ ಶಾರದಾ, ನನಗೆ ಈ ಥರ ಯಾಕೆ ಈ ಥರ ಆಗ್ತಾ ಇದೆ, ನನಗೆ ಭೂಮಿ ಕಂಡ್ರೆ ತುಂಬ ಕೋಪ ಇದೆ ಆಯಿತಾ, ಅವಳನ್ನ ದ್ವೇಷಿಸಬೇಕು ಅಂತ ನನಗನ್ಸುತ್ತೆ, ಆದರೆ ಅವಳ ಕಣ್ಣೀರಿಗೆ ನಾನು ಕರಗ್ತಾ ಇದ್ದೀನಿ, ಯಾಕೆ ನಾನು ಕಲ್ಲಾಗ್ತಾ ಇಲ್ಲ ಅಂತ ಯೋಚನೆ ಮಾಡುತ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿ ಅವನು ಮಾತಾಡೋದನ್ನೆಲ್ಲನೂ ಸಹ ಕದ್ದು ಕದ್ದು ಕೇಳ್ಕೊತಾ ಇರ್ತಾಳೆ. ಯಾಕೆ ನನಗೆ ಅವಳ ಮೇಲೆ ಮಮಕಾರ ಇಷ್ಟೊಂದು ಥರ ಇದೆ, ಯಾಕೆ ನನಗೆ ಎಲ್ಲ ಭಾವನೆಗಳು ಒಟ್ಟೊಟ್ಟಿಗೆ ಕಾಡ್ತಾ ಇದ್ದೇವೆ ಶಾರದಾ ಅಂತ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಭೂಮಿದು ಚಿಕ್ಕ ವಯಸ್ಸಿನಲ್ಲಿದ್ದ ಫೋಟೋ ಕೆಳಗಡೆ ಸಡನ್ನಾಗಿ ಬಿದ್ದುಬಿಡುತ್ತೆ. ಆವಾಗ ಶ್ರವಣ್ ಗಾಬರಿ ಆಗಿಬಿಡ್ತಾನೆ, ಯಾಕೆ ಈ ಥರ ಸೂಚನೆ ಕೊಡ್ತಾ ಇದೆ, ಹಾಗಾದರೆ ನಾನು ಭೂಮಿ ತಾಯಿ ವಿರುದ್ಧ ನಾನು ಕೇಸ್ನ ತಗೋಬಾರ್ದು, ಅದಕ್ಕೇನಾದರೂ ಈ ಥರ ಸೂಚನೆ ಕೊಡ್ತಾ ಇದ್ದಾಳ ಶಾರದಾ ಅಂತ ಅನ್ಕೋತಾ ಇರ್ತಾನೆ. ಅಲ್ಲ, ಭೂಮಿನೂ ಸಹ ನಮ್ಮ ಮನಸ್ಸಿನ ಥರ ಮಗಳು ಆಯಿತು ಅಂತ ಅನ್ಕೋಬಿಟ್ಟು ನೀನು ಈ ಥರ ಹೇಳ್ತಾ ಇದೀಯಾ, ಹಾಗಾದರೆ ನಾನು ಆ ಕೇಸ್ನ ಹಿಂದಕ್ಕೆ ತಗೊಳ್ಳ, ಹಾಗಾದರೆ ತಗೋಬಾರ್ದು ಅಂತ ಯೋಚನೆ ಮಾಡಿಕೊಂಡು ಆ ಫೋಟೋನ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಈ ಕಡೆ ಮಾತ್ರ ಅಶ್ವಿನಿ ಎಲ್ಲನೂ ಸಹ ಕೇಳ್ಕೊಬಿಟ್ಟು ಹಾಳಾದವನು ನನಗೆ ಐಸ್ ಕ್ರೀಮ್ ತಿನ್ನಿಸ್ತೀನಿ ಅಂತ ಕರ್ಕೊಂಡೋಗಿ ಆ ಭೂಮಿಗೆ ತಿನ್ನಿಸ್ತಾ, ನನ್ನನ್ನು ಕಾರಲ್ಲಿ ಕರ್ಕೊಂಡೋಗಿ ಕೂರಿಸ್ಬೇಕಿತ್ತು, ಅಂಥದ್ರಲ್ಲಿ ಆ ಭೂಮಿನ ಎಳ್ಕೊಂಡೋದ ಆಯಿತಾ, ಇವಾಗ ಬಂದು ಆ ಭೂಮಿನ ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾನೆ. ಆದಷ್ಟು ಬೇಗ ಇವರಿಬ್ಬರನ್ನ ದೂರ ಆಗಬೇಕು, ಇದು ಯಾಕೋ ಒಳ್ಳೆ ಬೆಳವಣಿಗೆ ಅಂತ ಅನ್ಸಲ್ಲ, ಇವರಿಬ್ಬರು ಯಾವಾಗಲೂ ಹತ್ರ ಆಗಬಾರ್ದು, ದೂರನೇ ಆಗಬೇಕು, ಏನಾದರೂ ನಾನು ಪ್ಲ್ಯಾನ್ ಮಾಡಬೇಕಲ್ಲ ಅಂತ ಕೋಪ ಮಾಡಿಕೊಂಡು ತನ್ನ ಮನಸ್ಸಲ್ಲಿ ಅಶ್ವಿನಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ತನ್ನ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋಕ್ಕೆ ಅಂತ ಹೋಗಿದ್ದ ನಡೆದ ಘಟನೆ ಎಲ್ಲನೂ ಸಹ ಶ್ರವಣ್ ಏನು ಮಾಡ್ದ ಅದನ್ನೆಲ್ಲ ಸಹ ನೆನೆಸ್ಕೊಂಡು ಒಳೊಳಗೆ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಸ್ಮೈಲು ಸಹ ಮಾಡ್ತಾ ಇರ್ತಾಳೆ. ಆಮೇಲೆ ಅಜಿತ್ ಬರ್ತಾನೆ. ಬಂದಾದಮೇಲೆ ಈವಿಲ್ ಡೆಡ್ ಏನು ಕನ್ಸು ಕಾಣ್ತಿದ್ಯಾ ಅಂತ ಹೇಳ್ಬೇಕಾದ್ರೆ, ಇಲ್ಲ ಸಾಹೇಬ್ರೆ, ಶ್ರವಣ್ ಸಾಹೇಬ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಏನು ಗೊತ್ತಾ, ನನ್ನ ಮೇಲೆ ಅವ್ರಿಗೆ ಎಷ್ಟೇ ಕೋಪ ಇದ್ದರೂ ಸಹ ನನ್ನ ತೆರೆ ಹಿಂದೆ ಅವರು ಮಮಕಾರನೇ ಸುರಿಸ್ತಾ ಇದ್ದಾರೆ, ಮಳೆನ ಆ ಥರ ಪ್ರೀತಿನ ಮಾಡ್ತಾ ಇದ್ದಾರೆ ಅವರು. ಆದರೆ ಅತ್ತೆ ಮಾತು ಕೇಳಿದ ಮೇಲೆ ಇನ್ನೂ ಸಹ ನನಗೆ ಶ್ರವಣ್ ಸರ್ ಮೇಲಿದ್ದಿದ್ದ ಕೋಪ ಎಲ್ಲ ಹೊರಟೋಗಿ ಬರೀ ಪ್ರೀತಿನೇ ಇದೆ ಆಯಿತಾ ಅಂತ ಹೇಳ್ತಾ ಇರಬೇಕಾದ್ರೆ, ಒಂದಲ್ಲ ಒಂದು ದಿನ ದೊಡ್ಡ ಸಾಹೇಬರು ನಮ್ಮ ಅಮ್ಮನ ಕೇಸ್ ಹಿಂದೆ ತಗೋಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದಾಗ ಅಜಿತ್ ಹೇಳ್ತಾ ಇರ್ತಾನೆ, ಕನ್ಸು ಕಾಣಬೇಡ ಆಯಿತಾ, ಆ ಥರ ಎಲ್ಲ ನಮ್ಮ ಮಾವ ಮಾಡಲ್ಲ, ನಿನ್ನ ಮೇಲೆ ಮಮತೆ ಇದ್ದರೂ ಸಹ ಅವರು ಈಗೋಗೆ ಹರ್ಟಾಗುತ್ತೆ ಅಂತ ಅವರು ಗ್ಯಾರಂಟಿ ಹಿಂದೆ ತೊಗೊಳಲ್ಲ ಆಯಿತಾ, ನೀನು ನಮ್ಮ ಅಮ್ಮನ ಮಾತನ್ನು ಸಹ ನೀನು ಕೇಳ್ಕೊಂಡು ಕೂತ್ಕೋಬೇಡ, ಅದನ್ನೆಲ್ಲ ನೀನು ತೆಗೆದು ಈಗಿನ ಸಿಚುಯೇಷನ್ ಹೇಗಿದೆ ಅದನ್ನು ನೋಡಿಕೊಂಡು ಬದುಕೋದನ್ನು ಕಲ್ತ್ಕೋ ಆಯಿತಾ ಅಂತ ಹೇಳ್ತಾ ಇರ್ತಾರೆ.
ಸಾಹೇಬ್ರೆ.
ಹಾಗೆ ಸರಿ ಬಿಡಿ ಸಾಹೇಬ್ರೆ ಅನ್ಬೇಕಾದ್ರೆ, ನೋಡು ನೀನು ಒಂದು ವರ್ಷದ ಮಟ್ಟಿಗೆ ನನ್ನ ಹೆಂಡ್ತಿ ಅಂದಾಗ ಸರಿ ಅದೆಲ್ಲ ನನಗೆ ಗೊತ್ತು ಆಯಿತಾ, ಅದನ್ನೇ ನೀವು ಪಿಟೀಲ್ ರಾಜ ಥರ ಯಾವಾಗಲೂ ನನ್ನ ಮುಂದೆ ಕುಯ್ಬೇಡಿ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಸರಿ ಆಯಿತು ಬಾ, ಟೈಮ್ ಆಗಿದೆ ಊಟಕ್ಕೆ ಹೋಗೋಣ ಅನ್ಬೇಕಾದ್ರೆ ಅಲ್ಲಿ ನಾನು ಅವಾಗ ಹೋಗ್ತಾ ಇರ್ತಾನೆ ಅಜಿತ್. ಅವಾಗ ಭೂಮಿ ಹೇಳ್ತಾಳೆ, ಮಿಸ್ಟರ್ ಅಜಿತ್ ಆಯಿತಾ, ನಾನು ಊಟಕ್ಕೆ ಬರಲ್ಲ, ನಾನು ಗೆಸ್ಟು, ನಾನು ಈ ಥರ ನೀವು ನನ್ನನ್ನು ಮಾತಾಡ್ಸೋದು ಅಂತ ಕಾಲ ಮೇಲೆ ಕಾಲು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಹತ್ರ ಬಂದುಬಿಟ್ಟು ಎರಡು ಅಕ್ಷರ ಮಾತ್ರ ಕಲ್ತಿಯಾದ್ಯ ಅಷ್ಟೇ, ಇನ್ನೇನು ಹೇಳಕ್ಕೆ ಬರಲ್ಲ ಆಯಿತಾ, ಏನಾದ್ರು ನೆಟ್ಟಗೆ ಇಂಗ್ಲೀಷ್ ಕಲ್ತಿದ್ರೆ ನನ್ನನ್ನೇ ಅರ್ಧ ರೇಟಿಗೆ ನೀನು ಮಾರ್ತಾ ಇದ್ದೆ ಅಲ್ವಾ ಅಂದಾಗ, ಅದೆಲ್ಲ ಗೊತ್ತಿಲ್ಲ, ನಾನು ಗೆಸ್ಟ್ ಅಲ್ವಾ, ನೀವು ಗೆಸ್ಟನ್ನು ಅಚ್ಚುಕಟ್ಟಾಗಿ ಮಾತಾಡ್ಸಿದ್ರಷ್ಟೇ ಊಟಕ್ಕೆ ಬರೋದು ಅಂತ ಅಂದಾಗ ಕೈ ಕೊಟ್ಕೊಂಡು ಸರಿ ಮಿಸ್ ಬನ್ನಿ ಆಯಿತಾ ಹೋಗೋಣ ಊಟಕ್ಕೆ ಅಂತ ಕರಿತಾ ಇರ್ತಾನೆ. ಸರಿ ಸರಿ ಆಯಿತು ಕೀಪ್ ಅಪ್ ಅನ್ಬೇಕಾದ್ರೆ, ಮೇಡಮ್ ಅದು ಕೀಪಪ್ ಅಲ್ಲ ಕೀಪ್ it up ಅಂತ ಅನ್ಬೇಕು ಅಂತ ಗ್ರಾಮರ್ನ ಮಿಸ್ಟೇಕ್ ಇದೆ ಅಂತ ಸರಿ ಮಾಡ್ತಾ ಇರ್ತಾನೆ. ಸರಿ ಓಕೆ ಓಕೆ ಓಪನ್ ಮಾಡಿ ಹೋಗೋಣ ಊಟಕ್ಕೆ, ಇದೇ ರೀತಿ ರೆಸ್ಪೆಕ್ಟ್ ನನ್ನ ಮೇಲೆ ಇರಬೇಕು ಅಂತ ಹೇಳ್ಕೊಂಡು ಭೂಮಿ ಡ್ರಾಮಾ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಈ ಕಡೆ ಅಜಿತು ಸಹ ಅವಳನ್ನ ಕರ್ಕೊಂಡು ಊಟಕ್ಕೆ ಅಂತ ಬರ್ತಾನೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಊಟಕ್ಕೆ ಕೂತಿರ್ತಾರೆ. ಆವಾಗ ಅಜ್ಜಿ ಕೇಳ್ತಾಳೆ, ಶ್ರವಣಲ್ಲಿ ಸಂಗೀತ ಅನ್ಬೇಕಾದ್ರೆ ನಾನು ಆಗಲೇ ಕರೆದೆ, ಅವನು ಹಸಿವಿಲ್ಲ ಅಂತ ಹೇಳ್ದ, ಆಮೇಲೆ ಹಾಲು ಹಣ್ಣು ಕೊಟ್ಟರಾಗುತ್ತೆ ಅಂತ ಸುಮ್ಮನಾದೆ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಊಟಕ್ಕೆ ಬರ್ತಾ ಇರ್ತಾರೆ. ಆವಾಗ ಅಪೇಕ್ಷೆ ಹೇಳ್ತಾಳೆ, ಬಂದರು ರೋಮಿಯೋ ಜೂಲಿಯೆಟ್ ಅಂದಾಗ ಅಜಿತ್ ಹಾಗೆ ಗುರಾಯಿಸ್ತಾ ಇರ್ತಾನೆ. ಆವಾಗ ತನ್ನ ಪಾಡಿಗೆ ಅಪೇಕ್ಷೆ ಸುಮ್ಮನೆ ಊಟ ಮಾಡ್ತಿರ್ತಾಳೆ. ಬಾ ನನ್ನ ಪಕ್ಕ ಕೂತ್ಕೊಂತ ಅಜಿತ್ ಹೇಳ್ದಾಗ ಪಕ್ಕ ಕೂತ್ಕೊಂಡು ಇಬ್ಬರು ಊಟ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಇಬ್ಬರಿಗೂ ಸಹ ಅಕ್ಷಿ ಬಂದು ಅಕ್ಷಿ ಅಂತ ಅಂತಾರೆ. ಅವಾಗೆಲ್ಲರೂ ಅವ್ರನ್ನೇ ನೋಡ್ತಾ ಇರಬೇಕಾದ್ರೆ ದೇವಿ ಅನಿ ಯಾಕಮ್ಮ ಐಸ್ ಕ್ರೀಮ್ ತಿಂದೆ ಅನ್ಬೇಕಾದ್ರೆ, ಇಲ್ಲ ಅಮ್ಮ ನಾನು ಸ್ವಲ್ಪ ಮಳೇಲಿ ನೆಂದೆ ಅದಕ್ಕೆ ಅಂತ ಅಂದಾಗ ಅಪೇಕ್ಷೆ ಹೇಳ್ತಿರ್ತಾಳೆ, ಅಜ್ಜಿ ಇದೆಲ್ಲ ರೈನ್ ಎಫೆಕ್ಟು ಆಯಿತಾ ನೋಡು, ರೋಮಿಯೋ ಜೂಲಿಯೆಟ್ ಥರ ಮಾಡ್ಕೊ ಬಂದಿದ್ದಾರೆ ಇವರು ಡ್ಯಾನ್ಸ್ ಮಾಡಿಕೊಂಡು, ಅದಕ್ಕೆ ಈ ಥರ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಿನೇ ಗುರಾಯಿಸ್ಕೊಂಡು ಅಜ್ಜಿ ಹೇಳ್ತಾ ಇರ್ತಾರೆ, ಹೌದು ನಾನು ಹೋಗಬೇಡ ಅಂದರೆ ಇವಳು ಕರ್ಕೊಂಡು ಹೋಗ್ಬಿಟ್ಲು ಅಂತ ಭೂಮಿನ ಬೈತಾ ಇರಬೇಕಾದ್ರೆ ಹಾಗೆ ಗುರಾಯಿಸ್ಕೊಂಡು ಅಜ್ಜಿ ಭೂಮಿ ನೋಡ್ತಾ ಇರ್ತಾರೆ. ಈ ಕಡೆ ಅಜಿತು ಸಹ ಗುರಾಯಿಸ್ಕೊಂಡು ಅಜ್ಜಿನೇ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.